Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ, ಪ್ರೆಗ್ನೆನ್ಸಿ ಬಗ್ಗೆ ಒಂದು ಸ್ವಲ್ಪ ಜನ ನನ್ನ ಹತ್ರ ಕ್ವಶನ್ಸ್ ಎಲ್ಲ ಕೇಳ್ತಾಯಿದ್ರಿ, ಕಾಮೆಂಟ್ಸ್ ಮಾಡ್ತಿದ್ರಿ. ನನಗೆ ತುಂಬ ಸ್ವಲ್ಪ ಬ್ಯುಸಿ ಇದ್ದೆ. ಇವಾಗ ಸ್ವಲ್ಪ ಸೀಸನ್ ಅಲ್ವಾ ಮೇಕಪ್ದು, ಅದಕ್ಕೆ ನಾನು ಈ ಟೈಮಲ್ಲಿ ಮೇಕಪ್ಸ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರಿಪ್ಲೈ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಅದರಿಂದ ನಾನು ನೆಕ್ಸ್ಟ್ ವ್ಲಾಗ್ ನೋಡಿ ಹೇಳ್ತೀನಿ, ನೆಕ್ಸ್ಟ್ ವ್ಲಾಗ್ ನೋಡಿ ಹೇಳ್ತೀನಿ ಅಂತ ಕಾಮೆಂಟ್ಸ್ ಮಾಡಿದ್ದೆ ಎಲ್ಲರಿಗೂ. ಅದಕ್ಕೆ <clears throat> ಇವತ್ತು ಅದ್ರ ಬಗ್ಗೆ ಅವ್ರಿಗೆ <coughs> ಇನ್ಫಾರ್ಮ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ, ಸ್ವಲ್ಪ ನನಗೆ 6 ಮಂತ್ ಇದ್ಮೇಲೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ ಗೈಸ್. ಇದು ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಕೆಮ್ಮು ಬರುತ್ತಂತೆ, ಇದು ನಾರ್ಮಲ್ ಕೆಮ್ಮು ಅಂತಲೇ ಹೇಳಿದ್ದಾರೆ. ಆದರೂ ಇವಾಗ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಏನೂ ತೊಗೊಳ್ಳೋ ಆಗಿಲ್ವಲ್ಲ, ಅದರಿಂದ ಟ್ಯಾಬ್ಲೆಟ್ಸ್ ಏನೂ ತೊಗೊಳ್ತಾ ಇಲ್ಲ, ನನಗೆ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಷ್ಟ ಆಗ್ತಿದೆ. ಏನಂದರೆ ಉಸಿರಾಡೋಕ್ಕೂ ಕಷ್ಟ ಸ್ವಲ್ಪ, ಮತ್ತು ಬ್ರೀತಿಂಗು ಒಂಥರ ಸೌಂಡ್ ಬರುತ್ತೆ, ಗೊರ ಗೊರ ಅಂತ ಸೌಂಡ್ ಬರುತ್ತೆ ನನಗೇನೆ ಉಸಿರಾಡ್ತಾಯಿದ್ರೆ. ಮತ್ತು ಕೆಮ್ಮು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಾತಾಡ್ತಾಯಿದ್ರೆ ಅದು ಕಂಟಿನ್ಯೂಸ್ ಆಗಿ ಮಾತಾಡ್ತಾಯಿದ್ರೆ ಕೆಮ್ಮು ಬರುತ್ತೆ. ಇನ್ನು ಇದು ಕಮ್ಮಿ ಆದಮೇಲೆ ವ್ಲಾಗ್ಸ್ ಮಾಡೋಣ ಅಂತಂದರೆ ಇವಾಗ ಸದ್ಯಕ್ಕಿದು ಅಷ್ಟು ಬೇಗ ಕಮ್ಮಿ ಆಗಲ್ಲ ಅಂತ ಹೇಳಿದ್ದಾರೆ. ಹಾಸ್ಪಿಟಲ್ಗೆಲ್ಲ ಹೋಗಿ ತೋರಿಸ್ಕೊಂಡು ಬಂದಿದ್ದೀನಿ. ಟ್ಯಾಬ್ಲೆಟ್ಸ್ ಎಲ್ಲ ಏನೂ ಕೊಟ್ಟಿಲ್ಲ, ಜಸ್ಟ್ ಅದಕ್ಕೊಂದು ವಿಕ್ಸು ಆ ಥರ ಏನಾದರೂ ತೊಗೊಂಡು ಬಾಯಿಗೆ ಹಾಕ್ಕೊಳ್ಳಿ, ಇವಾಗ ನಾರ್ಮಲ್ ಅದೆಲ್ಲನೂ. ಈ ಕೆಮ್ಮು ಮತ್ತು ಇದು ಪ್ರೆಗ್ನೆನ್ಸಿಯಲ್ಲಿ ಕೆಮ್ಮಿರೋದ್ರಿಂದ ಒಂದು ಸ್ವಲ್ಪ ಭಯ ಬೀಳ್ತಾರೆ ಎಲ್ಲರೂ, ಏನಾದರೂ ಮಗುಗೆ ಎಫೆಕ್ಟ್ ಆಗುತ್ತಾ, ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ. ಇಲ್ಲ, ಮಗುಗೇನು ಪ್ರಾಬ್ಲಮ್ ಆಗಲ್ಲ. ಏನಂದರೆ <coughs> ಮಗು ಸುತ್ತೂ ವಾಟರ್ ಇರುತ್ತಲ್ವ, ಅದೆಲ್ಲನೂ ಅಷ್ಟೆ. ನಾವೇನೇ ತಿನ್ನಲಿ, ನಮಗೇನೇ ಆಗಲಿ, ಅದು ಫಿಲ್ಟರ್ ಮಾಡಿ ಮಗುಗೆ ಹೋಗುತ್ತೆ. ಅದರಿಂದ ನಾವು ನಮಗೆ ಇರೋ ಕೆಮ್ಮು, ಜ್ವರ, ನೆಗಡಿ ಆ ಥರ ಏನೇ ನಮಗೆ ಬಂದ್ರೂ ಮಗುಗೇನು ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳಿದ್ದಾರೆ. ಅದು ಮಗು ಸುತ್ತು ನೀರಿರುತ್ತಲ್ಲ, ಅದನ್ನು ಅದು ಪ್ರೊಟೆಕ್ಟ್ ಮಾಡುತ್ತಂತೆ. ಆ ಥರ ಇವಾಗ ನಿಮಗೂ ಅಷ್ಟೇ, ಏನಾದರೂ ಪ್ರೆಗ್ನೆನ್ಸಿಯಲ್ಲಿ ಕೆಮ್ಮು ಏನಾದರೂ ಆ ಥರ ಸ್ಟಾರ್ಟ್ ಆದಾಗ ಭಯ ಬೀಳಬೇಡಿ. ಆದರೆ ಏನು ಇದೊಂದು ಕಷ್ಟ ಅಂತಂದರೆ, ಕೆಮ್ತಾ ಇರ್ತೀವಿ, ಹೊಟ್ಟೆ ತುಂಬ, ಅದು ಹೊಟ್ಟೆನೂ ದಪ್ಪ ಆಗಿರುತ್ತಲ್ವ, ಹೊಟ್ಟೆ ನೋವು ಬಂದ್ಬಿಡುತ್ತೆ ಕೆಮ್ಮು ಬೇಕಾದರೆ. ಒಂದು ಸ್ವಲ್ಪ ಕೆಮ್ಮು ಬೇಕಾದರೆ ಹೊಟ್ಟೆನ ಹಿಡ್ಕೊಂಡು ಕೆಮ್ಮಿ, ಯಾಕಂದರೆ ಅದೇ ಥರ ಕೆಮ್ಮಕ್ಕಾಗಲ್ಲ, ಸಾರಿ, ತುಂಬ ಡಿಸ್ಟರ್ಬ್ ಆಗುತ್ತೆ ಗೈಸ್ ಕೆಮ್ಮು. ಏನಂದರೆ ಮಾತಾಡ್ತಾ ಇದ್ದರೆ ಒಂದೇ ಸಮ ಸುಮ್ಮನೆ ಕುತ್ಕೊಂಡಿದ್ರು ಕೆಮ್ಮು ಬರುತ್ತೆ, ಮಾತಾಡ್ತಾ ಇದ್ದರೂ ಕೆಮ್ಮು ಬರುತ್ತೆ. ಹಂಗಂತ ನಾವು ಬರೀ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಡೋ ಬದಲು ಈ ಥರ ಏನಾದರೂ ಒಂದು ಕೆಲಸ ಮಾಡ್ಕೊಂಡಿದ್ರೆ ಒಳ್ಳೆಯದು. ವಿಕ್ಸ್ ತೊಗೊಳ್ತೀನಿ, ವಿಕ್ಸ್ ತೊಗೊಂಡು ಚಾಕ್ಲೇಟ್ನ ಬಾಯಲ್ಲಿಟ್ಕೊಂಡು ಅವಾಗವಾಗ ಅದನ್ನು ಇದು ಮಾಡ್ತೀನಿ, ಕಮ್ಮಿ ಆಗುತ್ತೆ ಕೆಮ್ಮು. ಪ್ರೆಗ್ನೆನ್ಸಿಯಲ್ಲಿನೂ ಕೆಮ್ಮು ಬರುತ್ತೆ ಅಂತ ಹೇಳ್ತಾರೆ. ಅದು ಕೆಂಬಾರದ ಕೆಮ್ಮು ಅಂತಾರೆ. ನನಗೆ ಒಂದು ಸ್ವಲ್ಪ ಏಜ್ ಆಗಿರೋರು ಹೇಳಿದ್ದು, ಇದು ಕೆಂಬಾರಕ್ಕೆ ಬರುತ್ತೆ ಕೆಮ್ಮು, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಅಂತಲೂ ಹೇಳಿದ್ದಾರೆ. ಮತ್ತು ಏನಂದರೆ ಒಬ್ಬರು ಕೇಳ್ತಿದ್ರು, ತಾಯಿ ಕಾರ್ಡ್ ಮಾಡಿಸ್ಬೇಕಾ ಪ್ರೆಗ್ನೆನ್ಸಿಯಲ್ಲಿ ಅಂತ. ಹೌದು, ಮಾಡಿಸ್ಬೇಕು. ತಾಯಿ ಕಾರ್ಡು ತುಂಬ ತುಂಬ ಇಂಪಾರ್ಟೆಂಟ್. ಪ್ರೆಗ್ನೆನ್ಸಿಯಲ್ಲಿ ತಾಯಿ ಕಾರ್ಡ್ ಮಾಡಿಸ್ಲೇಬೇಕು. ತಾಯಿ ಕಾರ್ಡ್ ಏನಕ್ಕೆ ಮಾಡಿಸ್ತೀವಿ ಅಂತಂದರೆ, ಪ್ರೆಗ್ನೆನ್ಸಿಯಲ್ಲಿ ಇವಾಗ ನಾವು ಕನ್ಫರ್ಮ್ ಆಗಿದ ತಕ್ಷಣ ಯಾವುದಾದ್ರೂ ಗೌರ್ಮೆಂಟ್ ಹಾಸ್ಪಿಟಲಲ್ಲಾದರೂ ಆಗಲಿ ಪ್ರೈವೇಟಲ್ಲಾದರೂ ಆಗಲಿ ತಾಯಿ ಕಾರ್ಡ್ ಮಾಡಿಸಿದ್ರೆ ಅದರಲ್ಲಿ ನಮಗೆ ಅವರು ಫಸ್ಟು ಮಂತಿಂದ ನಾವು ಚೆಕ್ ಮಾಡಿಸಿರ್ತೀವಲ್ವ, ಪ್ರತಿಯೊಂದು ಡೀಟೇಲ್ಸು ಅದರಲ್ಲಿ ಇರುತ್ತೆ. ನಮಗೆ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಸ್ಟಾರ್ಟಿಂಗಲ್ಲಿ ಆಗಿದ್ದರೆ ಅವನ್ನೆಲ್ಲನೂ ಅವರು ಪ್ರತಿಯೊಂದೂ ಮೆನ್ಷನ್ ಮಾಡಿರ್ತಾರೆ ತಾಯಿ ಕಾರ್ಡಲ್ಲಿ. ಇವಾಗ ನಾವು ಡಿಲಿವರಿಗೆ ಹೋದಾಗ ಫಸ್ಟಿಂದನೂ ಗೊತ್ತಿರೋರಾದರೆ ಒಂಥರ, ಇವಾಗ ನಾವು ಒಂದು ಕಡೆ ಚೆಕಪ್ ಮಾಡಿಸ್ತಾ ಇರ್ತೀವಿ, ಇನ್ನೊಂದು ಕಡೆ ಡೆಲಿವರಿಗೆ ಹೋಗ್ತೀವಿ. ಅವಾಗೇನಾಗುತ್ತೆ, ಇದೇನೋ ಇವಾಗ ಅವ್ರಿಗೆ ಗೊತ್ತಿರಲ್ಲ ನಮಗೇನು ಫಸ್ಟ್ ಏನು ಪ್ರಾಬ್ಲಮ್ ಇತ್ತು ಅಂತ ಇವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ತಾಯಿ ಕಾರ್ಡ್ ಮಾಡಿಸಿದ್ರೆ ತಾಯಿ ಕಾರ್ಡಲ್ಲಿ ಪ್ರತಿಯೊಂದೂ ಮೆನ್ಷನ್ ಮಾಡಿರ್ತಾರೆ. ಅವ್ರಿಗೆ ಈ ಮಂತಲ್ಲಿ ಈ ಥರ ಪ್ರಾಬ್ಲಮ್ ಆಗಿತ್ತು, ಮತ್ತು ಬ್ಲಡ್ ಎಷ್ಟಿದೆ, ಇಂಪ್ರೂವ್ ಆಗಿದೆಯಾ, ಫಸ್ಟಿಗೆ ಕಮ್ಮಿ ಇತ್ತು ಇವಾಗ ಇಂಪ್ರೂವ್ ಆಗಿರೋದು, ಮತ್ತು ಮಗು ವೆಯ್ಟು ಫಸ್ಟಲ್ಲಿ ಹೆಂಗಿತ್ತು ಇವಾಗ ಹೆಂಗಿದೆ, ಪ್ರತಿಯೊಂದು ತಿಂಗಳು ತಿಂಗಳು ತಾಯಿ ಕಾರ್ಡ್ ಮಾಡಿಸ್ಬಿಟ್ಟು ತಿಂಗಳು ತಿಂಗಳು ಚೆಕಪ್ಗೆ ಹೋಗಲೇಬೇಕು ಆಗುತ್ತೆ. ನಾವು ಚೆಕಪ್ಗೆ ಹೋದರೆ ತಿಂಗಳು ನಮಗೆ ನಮ್ಮ ವೆಯ್ಟ್ ಚೆಕ್ ಮಾಡ್ತಾರೆ, ನಮ್ಮ ಹೆಲ್ತ್ ಹೆಂಗಿದೆ, ನಮಗೆ ಪ್ರತಿಯೊಂದು ಆಗಲಿ ಅಂದರೆ ಶುಗರು, BP, ನಮ್ಮ ವೆಯ್ಟ್ ಟೆಸ್ಟ್ ಮಾಡೋದೇ ಆಗಲಿ, ಮಗುದು ಒಳಗಡೆ ಮಗುಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ಮೇಲೆ ಸ್ಕ್ಯಾನಿಂಗಲ್ಲಿ ಏನು ರಿಪೋರ್ಟ್ ಬಂದಿದೆ ಪ್ರತಿಯೊಂದನ್ನು ತಾಯಿ ಕಾರ್ಡಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದರಿಂದನೇ ನಾವು ತಾಯಿ ಕಾರ್ಡು ಮಾಡಿಸೋದು ತುಂಬಾ ಮುಖ್ಯ. ಏನಂದರೆ ಪ್ರತಿಯೊಂದು <coughs> ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ತಾಯಿ ಕಾರ್ಡ್ ಮಾಡಿಸ್ತಾರೆ, ಫ್ರೀಯಾಗೇ ಮಾಡಿಕೊಡ್ತಾರೆ. ಅದಕ್ಕೆ ನಾವು ಅಮೌಂಟ್ ಪೇ ಮಾಡೋಂಗಿಲ್ಲ. ಮತ್ತು ಅದರಲ್ಲಿ ಏನಂದರೆ ಪ್ರೆಗ್ನೆಂಟಲ್ಲಿ ನಾವು ಹೆಂಗಿರಬೇಕು ಮತ್ತು ಬಾಣಂತಿಯಲ್ಲಿ ಹೆಂಗಿರಬೇಕು ಅಂತ ಈ ಗೌರ್ಮೆಂಟದು ತಾಯಿ ಕಾರ್ಡಲ್ಲಿ ನೀವು ನೋಡಿರ್ಬೋದು, ಪ್ರತಿಯೊಂದು ಮೆನ್ಷನ್ ಮಾಡಿರ್ತಾರೆ. ನಾವು ಯಾವ ಥರ ಫುಡ್ ತೊಗೋಬೇಕು, ಯಾವ ಥರ ತೊಗೊಳ್ಬಾರ್ದು ಅಂತ. ನನ್ನ ತಾಯಿ ಕಾರ್ಡ್ ತೋರಿಸ್ತೀನಿ ರೀ ನಿಮಗೆ. ನಾನು ಮಾಡಿಸಿದ್ದೀನಿ ತಾಯಿ ಕಾರ್ಡು. ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣ ನಾನು ಹೋಗ್ಬಿಟ್ಟು ತಾಯಿ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ತಾಯಿ ಕಾರ್ಡು ಈ ಥರ ಇರುತ್ತೆ, ಗೌರ್ಮೆಂಟ್ ಕಡೆಯಿಂದನೇ ಮಾಡಿಸಿರೋದು ನಾನು. ಮತ್ತು ಇದರಲ್ಲಿ ಫಸ್ಟ್ ಪೇಜಲ್ಲಿ ನಮಗೆ ತಾಯಿ ಕಾರ್ಡ್ಗೆ ನಮಗೊಂದು ನಂಬರ್ ಅಂತ ಕೊಡ್ತಾರೆ, ಅದು ನಂಬರ್ನ ಹಾಕಿರ್ತಾರೆ. ಮತ್ತು ಇಲ್ಲಿ ನಮ್ಮ ಹೆಸರು, ಹಸ್ಬೆಂಡ್ ಹೆಸರು, ಯಾವ ಊರು ಅಂತ ಬರೆದಿರ್ತಾರೆ, ಮೆನ್ಷನ್ ಮಾಡ್ತಾರೆ. ಇಲ್ಲಿ ಒಂದು ನಮ್ಮದು ಫೋಟೋ ಹಾಕಬೇಕು ಅಂತ ಹೇಳಿದರು, ನಾನು ಇನ್ನೂ ಫೋಟೋ ಹಾಕಿಲ್ಲ ಅದನ್ನು.
ಮತ್ತು ಮಗು ಆದಮೇಲೆ ಮಗುಗೊಂದು ನಂಬರ್ ಕೊಡ್ತಾರೆ. ಆ ನಂಬರ್ನ ಇಲ್ಲಿ ಬರೀತಾರೆ. ಏನಂದರೆ ಇದು ನಾವು ಇವಾಗ ಪ್ರೆಗ್ನೆಂಟಲ್ಲಿ ಅಷ್ಟೇ ನಮ್ಗೆ ಯೂಸ್ ಆಗುತ್ತೆ ಅಂತಲ್ಲ, ಮಕ್ಕಳಿಗೇನು ಯೂಸ್ ಆಗುತ್ತೆ ಇದು. ಮುಂದಕ್ಕೆ ಇವಾಗ ಮಕ್ಕಳಿಗೆ 1.5 ತಿಂಗಳಿಗೆ, 3 ತಿಂಗಳಿಗೆ ಎಲ್ಲ ಇಂಜೆಕ್ಷನ್ ಹಾಕ್ತಾ ಇರ್ತಾರಲ್ವ, ಅವ್ರಿಗೆ 5 ವರ್ಷಕ್ಕೊಂದ್ಸತಿ ಮತ್ತು ಆ ಥರ ಹಾಕ್ತಾ ಇರ್ತಾರೆ. ಆವಾಗ ಪ್ರತಿಯೊಂದೂ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ, ಯಾವ ಡೇಟಿಗೆ ಇಂಜೆಕ್ಷನ್ ಹಾಕ್ಸಿದ್ದಾರೆ, ಎಷ್ಟು ವರ್ಷಕ್ಕೆ ಇಂಜೆಕ್ಷನ್ ಹಾಕ್ಸಿದ್ದಾರೆ, ಅದೆಲ್ಲ ಬೇಕಾಗುತ್ತೆ. ಅದರಲ್ಲೂ ಹೆಣ್ಮಕ್ಳಿರೋರಿಗೆ ತಾಯಿ ಕಾರ್ಡು ತುಂಬಾ ಮುಖ್ಯ. ಏನಕ್ಕೆ ಅಂದರೆ ಇವಾಗ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮಾಡಿಸ್ತಾರಲ್ವ, ಆ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದ್ದಾದ್ಮೇಲೆ ನೆಕ್ಸ್ಟು ಅವ್ರಿಗೆ 18 ವರ್ಷ ಆದಮೇಲೆ ಭಾಗ್ಯಲಕ್ಷ್ಮಿ ಬಾಂಡು ದುಡ್ಡು ಬರುತ್ತಲ್ವ, ಆವಾಗ ನಮಗೆ ತಾಯಿ ಕಾರ್ಡ್ ಇಲ್ಲ ಅಂದರೆ ದುಡ್ಡು ಕೊಡಲ್ಲ. ಅದಕ್ಕೆ ನಾವು ಮೇಯ್ನು ತಾಯಿ ಕಾರ್ಡನ್ನ ಹುಷಾರಾಗಿ ಎತ್ತಿಡಬೇಕು. ಅವ್ರಿಗೆ 18 ವರ್ಷ ಆದಾಗ ಈ ತಾಯಿ ಕಾರ್ಡ್ ಅವರು ಕೇಳೇ ಕೇಳ್ತಾರೆ ನಮಗೆ. ಆ ತಾಯಿ ಕಾರ್ಡ್ ಕೊಟ್ರೇ ಅವರು ಅದು ಏನದು ಭಾಗ್ಯಲಕ್ಷ್ಮಿದು ದುಡ್ಡು ಬರುತ್ತಲ್ಲ, ಅದು ಬರೋದು. ಈ ಬುಕ್ ಕಳ್ದಾಕಿದ್ರೆ ನಿಮಗೆ ವೇಸ್ಟ್ ಆಗುತ್ತೆ ಅದೆಲ್ಲನೂ. ಅದರಿಂದ ಹೇಳ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟು ತಾಯಿ ಕಾರ್ಡು ಮಾಡಿಸೋದು ಅಷ್ಟೇ ಇಂಪಾರ್ಟೆಂಟು, ಅದು ನನಗೆ ಸೇಫ್ಟಿಯಾಗಿ ಎತ್ತಿಡೋದು ಅಷ್ಟೇ ಇಂಪಾರ್ಟೆಂಟು. ಇದರಲ್ಲಿ ಎಲ್ಲ ಮೆನ್ಷನ್ ಮಾಡಿರ್ತಾರೆ ಗೈಸ್. ಏನಂದರೆ ನಮ್ಮ ಹೆಸರು, ನಾವು ಯಾವ ಊರು, ಹಸ್ಬೆಂಡ್ ಹೆಸರು, ಮತ್ತು ತಾಯಿ ಕಾರ್ಡು ಅಂತಲೇ ಒಂದು ನಂಬರ್ ಕೊಟ್ಟಿರ್ತಾರಲ್ಲ ನಮಗೆ ಅಂತಲೇ. ಆ ಕಾರ್ಡು ಇದು ಗೌರ್ಮೆಂಟಲ್ಲಿ ರಿಜಿಸ್ಟ್ರ್ ಆಗಿರುತ್ತೆ. ನಾವು ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಇರೋದು, ನಮ್ಮದು ಆಧಾರ್ ಕಾರ್ಡು ನಂಬರೇ ಆಗಲಿ ಪ್ರತಿಯೊಂದೂ, ಮತ್ತು ಇದು ಎಷ್ಟನೇ ಮಗು, ಮತ್ತು ಫಸ್ಟ್ನೇ ಮಗು ಎಲ್ಲ ಇದ್ದರೆ ನಮಗೆ ಇದರಲ್ಲೇ <coughs> ದುಡ್ಡು ಬರುತ್ತೆ. ಇವಾಗೇನೋ 6,000 ಏನೋ ಕೊಡ್ತಿದ್ದಾರೆ ಗೈಸ್ ಇದರಲ್ಲಿ. ಆ ಥರ ಅದು ಸ್ಕೀಮು ಇದೆ. ನೀವು ಅದ್ರ ಬಗ್ಗೆ ಎಲ್ಲ ಬೇಕು ಅಂದರೆ ಯೂಟ್ಯೂಬಲ್ಲೇ ಚೆಕ್ ಮಾಡ್ಬೋದು ನೀವು ತಾಯಿ ಕಾರ್ಡಲ್ಲಿ ಇವಾಗ ಫಸ್ಟ್ನೇ ಮಗುಗೆ ಎಷ್ಟು ದುಡ್ಡು ಬರುತ್ತೆ ಅಂತ. ಟೋಟಲ್ಲು ಇವಾಗ ಫಸ್ಟ್ನೇ ಮಗು ಹೆಣ್ಮಗು ಆಗಿದ್ದರೆ 6,000 ಏನೋ ಕೊಡ್ತಾರೆ. ಎರಡನೇ ಮಗುನೂ ಹೆಣ್ಮಗು ಆಗಿದ್ದರೆ ಅದಕ್ಕೂ 6,000 ಕೊಡ್ತಾರೆ. ಎರಡನೇ ಮಗು ಗಂಡು ಮಗು ಆದರೆ ಕೊಡಲ್ಲ, ಒಂದು ಮಗುಗೆ ಮಾತ್ರ. ಒಂದು ಮಗು ಗಂಡು ಮಗುನೂ ಆಗಲಿ ಹೆಣ್ಮಗುನೂ ಆಗಲಿ ದುಡ್ಡು ಬರುತ್ತೆ. ಎರಡನೇ ಮಕ್ಕಳು ಹೆಣ್ಮಕ್ಳಾದರೆ ಮಾತ್ರ ದುಡ್ಡು ಬರುತ್ತೆ. ಆ ಥರ ರೂಲ್ಸ್ ಇದೆ. ಇದರಲ್ಲಿ ನಮ್ಮದು ಬ್ಯಾಂಕ್ದು ಏನು ಬ್ಯಾಂಕ್ ಪಿನ್ ಕೋಡು ಮತ್ತು ನಮ್ಮ ಅಕೌಂಟ್ ನಂಬರು ಎಲ್ಲ ಕೊಟ್ಟಿರ್ತೀವಿ. ಅದರಿಂದ ನಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ಬಂದರೆ. ಇಲ್ಲಿ ನೋಡಿ ಕೊಟ್ಟಿರ್ತಾರೆ, ಫಸ್ಟ್ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ಈ ಥರ ಹೆಂಗಿರುತ್ತೆ, ನಾವು ಹೆಂಗೆ ಬದಲಾವಣೆ ಆಗುತ್ತೆ ನಮ್ಮ ಮುಖದಲ್ಲಿ, ಮತ್ತು ಹೊಟ್ಟೆ ಹೆಂಗೆ ಮುಂದೆ ಬರುತ್ತೆ, ಅದೆಲ್ಲ ಫುಲ್ಲೂ ಇದರಲ್ಲಿ 9 ತಿಂಗಳವರೆಗೂ ಕೊಟ್ಟಿದ್ದಾರೆ ಡೀಟೇಲ್ಸು. ಮತ್ತು ಇಲ್ಲಿ ನಾವು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಇಂಜೆಕ್ಷನ್ಸ್ ಕೊಡ್ತಾರಲ್ವ ನಮಗೆ, ಅದು ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದು, ಚೆಕಪ್ ಮಾಡೋದು. ಮತ್ತು ಇಲ್ಲಿ BP checkup ಮಾಡ್ತಾರೆ. BP checkup ಮಾಡಿ ಏನೇನಿದೆ ಪ್ರಾಬ್ಲಮ್ಸ್ ಅಂತ, ಅಂದರೆ BP ಕರೆಕ್ಟಾಗಿದೆಯಾ, ಕಮ್ಮಿ ಇದೆಯಾ, ಜಾಸ್ತಿ ಇದೆಯಾ, ಅದನ್ನು ಮೆನ್ಷನ್ ಮಾಡ್ತಾರೆ. ಮತ್ತು ಇಲ್ಲಿ ಟ್ಯಾಬ್ಲೆಟ್ಸ್ ಕೊಡ್ತಾರೆ ನಮಗೆ ಅವರು, ಗೌರ್ಮೆಂಟ್ ಕಡೆಯಿಂದನೂ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಅದನ್ನು ಯಾವ ರೀತಿ ತೊಗೊಳ್ಬೇಕು ಅಂತೇಳ್ಬಿಟ್ಟು ಇದರಲ್ಲಿ ಡೀಟೇಲ್ಸಾಗಿ ಕೊಟ್ಟಿರ್ತಾರೆ ಗೈಸ್. ಇಲ್ಲಿ ಇದು ನೋಡಿ, TT injection ಹಾಕ್ಸಿರೋದು, ಇದು BP check ಮಾಡ್ತಿರೋದು, ಇದು ನಾವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಕಾರ್ಡ್ ಮಾಡಿಸಿರೋದು, ಇದು ರಿಪೋರ್ಟು ಕೊಟ್ಟಿರ್ತಾರೆ. ಮತ್ತು ಮಗು ಇದು ಮಾತ್ರೆಗಳೆಲ್ಲ ಎಷ್ಟು ಕೊಟ್ಟಿದ್ದಾರೆ ಮಾತ್ರೆ ಅಂತಲೂ ಮೆನ್ಷನ್ ಮಾಡಿದ್ದಾರೆ ಇದರಲ್ಲಿ. ಮತ್ತು ಇಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ, ಇಲ್ಲಿ ನಮಗೆ ಇವಾಗ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ, ಆ ಪ್ರಾಬ್ಲಮ್ಸ್ ಎಲ್ಲ ಇಲ್ಲಿ ಕೊಟ್ಟಿರ್ತಾರೆ. ನಮಗೇನಾದರೂ ಆ ಪ್ರಾಬ್ಲಮ್ಸ್ ಇದ್ದರೆ ಅಲ್ಲಿ ರೈಟ್ ಮಾರ್ಕ್ ಹಾಕಿರ್ತಾರೆ, ಏನೂ ಇಲ್ಲ ಅಂತಂದರೆ ಇಂಟು ಹಾಕಿದ್ದಾರೆ, ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂತಂದ್ಬಿಟ್ಟು. ಮತ್ತು ಏನಾದರೂ ಹೃದಯ ಸಂಬಂಧಿ ಕಾಯಿಲೆ, ಸಕ್ಕರೆ ಕಾಯಿಲೆ, ಮತ್ತು ಜಾಂಡೀಸು, ಅಸ್ತಮಾ, ರಕ್ತದೊತ್ತಡ ಅಂತೆಲ್ಲ ಹೇಳ್ತಾರಲ್ಲ, ಎಲ್ಲನೂ ಇದರಲ್ಲಿ ಹಾಕಿರ್ತಾರೆ ಪ್ರತಿಯೊಂದೂ. ಅದನ್ನೆಲ್ಲನೂ ನಾವು ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಮ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ರೈಟ್ ಮಾರ್ಕ್ ಹಾಕಿರ್ತಾರೆ, ಇಲ್ಲ ರಾಂಗ್ ಹಾಕಿರ್ತಾರೆ. ಮತ್ತು ನಮಗೆ ಬ್ಲಡ್ ಎಷ್ಟಿದೆ, ಹಿಮೋಗ್ಲೋಬಿನ್ ಎಷ್ಟಿದೆ, ಮತ್ತು ನಮ್ಮ ಬ್ಲಡ್ ಗ್ರೂಪ್ ಯಾವುದು, HIV ಇದೆಯಾ, ಅದೆಲ್ಲನೂ HIV test ಮಾಡಿಸಿರ್ತಾರೆ, ಅದಕ್ಕೆಲ್ಲನೂ ಅದನ್ನೆಲ್ಲ ಹಾಕಿರ್ತಾರೆ. ಮತ್ತು ಸಕ್ಕರೆ ಅಂಶ, ಶುಗರ್ ಲೆವೆಲ್ ಎಷ್ಟಿದೆ ಅಂತ ಹಾಕಿದ್ದಾರೆ, ಬ್ಲಡ್ ಗ್ರೂಪ್ ಹಾಕಿದ್ದಾರೆ. ಆ ಥರ ಪ್ರತಿಯೊಂದೂ ತಾಯಿ ಕಾರ್ಡಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದರಿಂದ ನಾವು ಪ್ರತಿಯೊಂದು ಸತಿನೂ ಹೋಗಬೇಕು. ನೋಡಿ ಇಲ್ಲಿ ಚೆಕಪ್ಗೆ first checkup, second checkup, third, fourth, fifth ಮಂತ್ಗೆ, next ಇವಾಗ 6 ಮಂತ್ ಕಂಪ್ಲೀಟ್ ಆದಮೇಲೆ ನಾನು ಚೆಕಪ್ಗೆ ಹೋಗಬೇಕು. ಅದೊಂದು ಗ್ಯಾಪ್ ಇದೆ ನೋಡಿ. ನಾನು 1 ಮಂತ್ ಕಂಪ್ಲೀಟ್ ಆಗಿದ ತಕ್ಷಣ ಹೋಗ್ತಾ ಇದ್ದೀನಿ ಕರೆಕ್ಟಾಗಿ ಚೆಕಪ್ಗೆ. ನೋಡಿ ಇಲ್ಲಿ 9 ಮಂತ್ವರೆಗೂ ಕೊಟ್ಟಿದ್ದಾರೆ. ನಾವು ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಚೆಕಪ್ ಮಾಡಿಸ್ಕೋಬೇಕು. ಫಸ್ಟ್ ಮಂತಲ್ಲಿ ಚೆಕಪ್ಗೆ ಹೋದಾಗ ನಮಗೆ BP ಎಷ್ಟಿದೆ, ಮತ್ತು ವೆಯ್ಟ್ ಎಷ್ಟಿದ್ದೀವಿ, ಆಮೇಲೆ ಟ್ಯಾಬ್ಲೆಟ್ಸ್ ಏನೇನು ಕೊಟ್ಟಿದ್ದಾರೆ ಪ್ರತಿಯೊಂದೂ ಅವರು ಮೆನ್ಷನ್ ಮಾಡ್ತಾರೆ. ಎರಡನೇ ಚೆಕಪ್ಗೆ ಹೋದಾಗ ಮತ್ತೆ ವೆಯ್ಟ್ ಚೆಕ್ ಮಾಡ್ತಾರೆ. ಹಂಗೆ ಎಲ್ಲನೂ ಅಷ್ಟೇ ಸೇಮ್ ವೆಯ್ಟು, BP ಎಲ್ಲ ಚೆಕ್ ಮಾಡಿಬಿಟ್ಟು ಟ್ಯಾಬ್ಲೆಟ್ಸ್ ಕೊಟ್ಟು ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಚೆಕ್ ಮಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಬರೀತಾರೆ, ಏನೂ ಇಲ್ಲ ಅಂತಂದರೆ ನಾರ್ಮಲಾಗಿ ಕಳಿಸ್ತಾರೆ. ಮತ್ತು ನೋಡಿ ಇಲ್ಲಿ ಕೊಡ್ತಾರೆ ನವಜಾತ ಶಿಶು ಆರೈಕೆ ಏನೇನು ಮಾಡಬೇಕು ಮಕ್ಕಳಾದಮೇಲೆ ಅಂತೇಳ್ಬಿಟ್ಟು ಪ್ರತಿಯೊಂದೂ ಇಲ್ಲಿ ನಮಗೆ ಕನ್ನಡದಲ್ಲೇ ಬರೆದು ಕೊಟ್ಟಿರ್ತಾರೆ. ಯಾವ ಮಾತ್ರೆ ತೊಗೋಬೇಕು, ಮಕ್ಳಿಗೆ ಹೆಂಗೆ ನೋಡ್ಕೋಬೇಕು, ಏನು ತಿನ್ನಿಸ್ಬೇಕು, ಆ ಥರ ಪ್ರತಿಯೊಂದು. ಮಕ್ಳಿಗೆ ಏನಾದರೂ ಕೆಮ್ಮು ಬಂದರೆ ಏನು ಮಾಡಬೇಕು, ಜೋರಾಗಿ ಉಸಿರಾಡುವುದು, ಅವೆಲ್ಲನೂ ಏನೇನು ಕಾಯಿಲೆಗಳಿಗೆ ಲಕ್ಷಣಗಳು ಅವೆಲ್ಲನೂ, ಮತ್ತು ಏನಕ್ಕೆ ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ ಪ್ರತಿಯೊಂದೂ ಇದರಲ್ಲಿ ಡೀಟೇಲಾಗಿ ಕೊಟ್ಟಿರ್ತಾರೆ. ಮತ್ತು ಮಕ್ಕಳಿಗೆ ಹಾಲು ಕುಡಿಸ್ಬೇಕಂದ್ರೆ ಯಾವ ಥರ ಕುಡಿಸ್ಬೇಕು, ಯಾವಾಗಿಂದ ನಮಗೆ ಈ ಮಗುಗೆ ಎದೆ ಹಾಲು ಕೊಟ್ಟರೆ ಒಳ್ಳೆಯದು ಪ್ರತಿಯೊಂದು, ಮತ್ತು ಮಗುಗೆ ಬಾತ್ರೂಮ್ ಮಾಡ್ಕೊಳ್ಳೋದನ್ನು ಹೆಂಗೆ ಕ್ಲೀನ್ ಮಾಡಬೇಕು ಅದನ್ನೆಲ್ಲನೂ ಡೀಟೇಲಾಗಿ ಕೊಟ್ಟಿರ್ತಾರೆ ಗೈಸ್. ಇಲ್ಲಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ ತಾಯಿ ಕಾರ್ಡ್ ಅಂತೂ. ಇವೆಲ್ಲ ಮತ್ತು ಯಾವ ಥರ ಊಟ ಕೊಡಬೇಕು, ಯಾವ ಥರ ಊಟ ಕೊಡಬಾರ್ದು ಪ್ರತಿಯೊಂದು ಬರೆದಿರ್ತಾರೆ ತಾಯಿ ಕಾರ್ಡು. ಅದರಿಂದ ತಾಯಿ ಕಾರ್ಡ್ ಮಾಡಿಸೋದು ತುಂಬಾ ಮುಖ್ಯ. ಇವಾಗ ಮಕ್ಕಳು ಫಸ್ಟ್ ತಿಂಗಳಲ್ಲಿ ಹೆಂಗಿರ್ತಾರೆ, ಎರಡನೇ ತಿಂಗ್ಳಿಗೆ ಹೆಂಗಾಗ್ತಾರೆ, ಮತ್ತು ಅವ್ರು ಯಾವಾಗ ಉಲ್ಟಾ ತಿರ್ಗೋದು, ಮತ್ತು ಗುಡುಕ್ಕೊಂಡು ಹೋಗ್ತಾರೆ ಅಂತಾರಲ್ಲ ಬಾರ್ಲು ಹಾಕ್ಕೊಂಡು, ಮತ್ತು ಎದ್ದು ಒಂದೊಂದು ಹೆಜ್ಜೆನೇ ಇಡೋಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ ಅಂಬೆಗಾಲು, ಆ ಥರ ಎಲ್ಲ ಆಗೋದು. ಮತ್ತು ಏನಾದರೂ ಮಕ್ಕಳಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಮಕ್ಕಳು ಹೆಂಗೆ ಚೇಂಜ್ ಆಗ್ತಾರೆ ಅಂದರೆ, ಒಬ್ಬೊಬ್ಬರು ಮಲ್ಕೊಂಡಿರೋ ಹತ್ರನೇ ಇರುತ್ತಲ್ವ ಮಗು, ಅದು ಸ್ಟಾರ್ಟಿಂಗಲ್ಲಿ ನಮಗೆ ಗೊತ್ತಾಗಿರಲ್ಲ, ಆಮೇಲೆ ಬರ್ತಾ ಬರ್ತಾ ಅದು ಹ್ಯಾಂಡಿಕ್ಯಾಪ್ಟ್ ಆಗ್ತಾ ಇರುತ್ತೆ ಅಂತಂದಾಗ ನಮಗೆ ಅದು ಹೆಂಗೆ ಗೊತ್ತಾಗಬೇಕು, ಯಾವ ತಿಂಗಳಲ್ಲಿ ಏನೇನು ಮಾಡಿದ್ರೆ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದು ಪ್ರತಿಯೊಂದು ಇದ್ರಲ್ಲಿ ಕೊಟ್ಟಿರ್ತಾರೆ. ಆ ಥರ ಏನಾದರೂ ಇಲ್ಲ ಅಂತಂದರೆ ಫಸ್ಟು ನಾವು ಇಮಿಡಿಯೇಟ್ ಹಾಸ್ಪಿಟಲ್ ತೋರಿಸ್ಬೇಕು ಅಂತೇಳ್ಬಿಟ್ಟು ಪ್ರತಿಯೊಂದೂ ಇದರಲ್ಲಿ ಡೀಟೇಲ್ಸ್ ಕೊಟ್ಟಿರ್ತಾರೆ. ಆದ್ದರಿಂದ ನಮಗೆ ತಾಯಿ ಕಾರ್ಡ್ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ತಾಯಿ ಕಾರ್ಡು ಮಾಡಿಸ್ಲೇಬೇಕು. ನಮಗೆ ಎಷ್ಟು ವರ್ಷ, 3 ವರ್ಷ ಮಕ್ಳಿಗಂಟ ನಾವು ಹೆಂಗೆ ನೋಡ್ಕೋಬೇಕು ಅನ್ನೋದು ತುಂಬಾ ಮುಖ್ಯ ಇರುತ್ತೆ. ನೋಡಿ, ಇದು ತಾಯಿ ಕಾರ್ಡಲ್ಲಿ ನಾನು ಹೇಳಿದ್ನಲ್ವ, ಜನನಿ ಸುರಕ್ಷಾ ಯೋಜನೆ, ಜನನಿ ಸುರಕ್ಷಾ ಯೋಜನೆ ಅಂತ ಇದೆ. ಅದರಲ್ಲೇ ನಮಗೆ ದುಡ್ಡು ಬರೋದು. ಫಸ್ಟ್ನೇ ಮಗುಗೆ ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ ದುಡ್ಡು ಬರುತ್ತೆ, ಪೇಮೆಂಟ್ ಆಗುತ್ತೆ. ಎರಡನೇ ಮಕ್ಕಳಿಗೆ ಗಂಡು ಮಗು ಆದರೆ ಬರಲ್ಲ, ಹೆಣ್ಮಗು ಆದರೆ, ಎರಡನೇದು ಗಂಡಾದರೆ ಬರಲ್ಲ, ಹೆಣ್ಮಗು ಆದರೆ ಬರುತ್ತೆ. ಎರಡು ಮಕ್ಕಳಿಗೆ ಪಕ್ಕ ದುಡ್ಡು ಬರುತ್ತೆ. ಇದು ಬಂದು 3ನೇ ತಿಂಗಳಲ್ಲಿ ಒಂದು ಸತಿ ಏನೋ ಮಾಡಿಸ್ತಾರೆ, ಮತ್ತು 6ನೇ ತಿಂಗಳಲ್ಲಿ ಒಂದು ಸತಿ ಮಾಡಿಸ್ತಾರೆ ಅನಿಸುತ್ತೆ. ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದರೆ ಈ ಸತಿ ನನಗೆ ಮಾಡಿಸಿಲ್ಲ. ಯಾಕಂದರೆ ಇದು ನಂದು 3ನೇ ಮಗು ಆಗಿರೋದ್ರಿಂದ. ಫಸ್ಟ್ನೇ ಮಗು ನನ್ನ ಮಗಳಿದ್ದಾಳೆ, ಎರಡನೇದು ಅಬಾರ್ಷನ್ ಆಯ್ತಲ್ವ, ಅದು 6 ಮಂತ್ಗೆ, ಅದಕ್ಕೆ ಅದು ಲೆಕ್ಕ ಇಲ್ಲ. ಅದೂ ಎರಡನೇ ಮಗು, ಇದು ಮೂರನೇ ಮಗು ಅಲ್ವಾ, ಅದಕ್ಕೆ ನನಗೆ ಇದು ಮೂರನೇದಕ್ಕೆ ಮಾಡಿಸಲ್ಲ, ಎರಡು ಮಕ್ಳಿಗಷ್ಟೇ ಇದೆ, ನನಗದು ಮಾಡಿಸಿಲ್ಲ ಅವರು. ಮತ್ತು ನೋಡಿ, ಇಲ್ಲಿ ಮಕ್ಕಳು ಎಷ್ಟು ವೆಯ್ಟ್ ಇರಬೇಕು, ಯಾವ ಏಜ್ಗೆ ಎಷ್ಟು ವೆಯ್ಟ್ ಇರಬೇಕು ಅಂತ ಗ್ರಾಫ್ ಥರ ಎಲ್ಲ ತೋರಿಸಿದ್ದಾರೆ. ಈ ಥರ ಎಲ್ಲ ತಾಯಿ ಕಾರ್ಡಲ್ಲಿ ಇವೆಲ್ಲ ಇದ್ದೇ ಇರುತ್ತೆ. ಇದು ಬಂದು ಗೌರ್ಮೆಂಟ್ ಕಡೆಯಿಂದನೇ ಮಾಡಿಸಿ ಕೊಡೋದು ನಮಗೆ. ಮತ್ತು ಇಲ್ಲಿ ಮಗು ಆದಮೇಲೆ ಇಂಜೆಕ್ಷನ್ ಕೊಡ್ತಾರಲ್ವ, TT injection ಎಲ್ಲನೂ, ಅದನ್ನು ಯಾವ ತಿಂಗಳಲ್ಲಿ, ಎಷ್ಟನೇ ತಿಂಗಳಿಗೆ, ಯಾವ ಡೇಟಿಗೆ ಕೊಟ್ಟಿದ್ದಾರೆ ಪ್ರತಿಯೊಂದು. ಇದು ಮಗು ಹುಟ್ಟಿದ ತಕ್ಷಣ, ಮತ್ತು ಇದು 1.5 ಇಯರ್ಗೆ, 2.5 year, 1.5 month, 2.5 month, 3.5 ಮಂತ್ಗೆ, ಮತ್ತು 9 ಮಂತ್ಗೆ ಆ ಥರ. ಮತ್ತು ಪೋಲಿಯೋ ಡ್ರಾಪ್ ಎಲ್ಲ ಹಾಕ್ತಾರಲ್ಲ, ಡ್ರಾಪ್ ಹಾಕಿ ಇಂಜೆಕ್ಷನ್ ಕೊಡೋದು ಪ್ರತಿಯೊಂದು ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಮಕ್ಕಳಿಗೆ ಎಷ್ಟು ವರ್ಷ ಆಗೋವರೆಗೂ ಕೊಡಬೇಕು ಅಂತಂದರೆ 10 ವರ್ಷ, 16 ವರ್ಷ ಗಂಟ ಕೊಡ್ತಾರೆ ಗಾಯ್ಸ್. 16 ವರ್ಷಕ್ಕೆ ಸ್ಕೂಲಲ್ಲಿದ್ದಾಗ ನನಗೆ 10thಲ್ಲಿ ಒಂದು ಸತಿ ಕೊಟ್ಟಿದ್ದರು, ಜ್ಞಾಪಕ ಇದೆ ನಮಗೆ ಅವಾಗ 10thಲ್ಲಿ ಸ್ಕೂಲಿಗೆ ಬಂದೇ ಕೊಟ್ಟಿದ್ದರು. ತುಂಬಾ ಮುಖ್ಯ ಇದು ಇಂಜೆಕ್ಷನ್. ನಾನು ನನ್ನ ಮಗಳಿಗೆ 5 ವರ್ಷದಲ್ಲಿ ಒಂದು ಸತಿ ಹಾಕ್ಸಿದ್ದೀನಿ. ಇವಾಗ 10 ವರ್ಷಕ್ಕೆ ಅವಳಿಗೆ ಹಾಕ್ಸ್ಬೇಕು ಇನ್ನೊಂದು ಇಂಜೆಕ್ಷನ್ನು. 10 ವರ್ಷ ಆದಮೇಲೆ ಆಮೇಲೆ 16 ವರ್ಷಕ್ಕೆ ಅಲ್ಲೇ ಬಂದು ಹಾಕ್ತಾರೆ, ಸ್ಕೂಲಿಗೆ ಬಂದು ಹಾಕ್ತಾರೆ. ನಾವು ಅಲ್ಲಿಗೆ ಹೋಗಿ ಹಾಕ್ಸ್ಕೊಳ್ಳೋ ಇದೇ ಇಲ್ಲ. ಏನಂದರೆ ಈ ಇಂಜೆಕ್ಷನ್ಸು ಪ್ರತಿಯೊಂದೂ ಮಕ್ಕಳಿಗೆ ಹಾಕ್ಸೋದ್ರಿಂದ ಅವರು ಹ್ಯಾಂಡಿಕ್ಯಾಪ್ಟ್ ಆಗಲ್ಲ, ಪ್ರಾಬ್ಲಮ್ಸ್ ಏನೂ ಬರಲ್ಲ, ಚೆನ್ನಾಗಿರ್ತಾರೆ. ಅದರಿಂದ ಇದು ಇಂಜೆಕ್ಷನ್ ಇಂಪಾರ್ಟೆಂಟ್ ತುಂಬಾ. ಓಕೆ ಗೈಸ್, ನನಗೆ ಇಷ್ಟೆಲ್ಲ ಗೊತ್ತು. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಇರುವ ಯೋಜನೆಗಳು, ಏನೇನು ಯೋಜನೆಗಳಿದೆ ಅಂತಲೂ ಪ್ರತಿಯೊಂದು ಇದ್ರಲ್ಲಿ ಕೊಟ್ಟಿರ್ತಾರೆ. ನಮ್ಗೆ ಯಾರೂ ಅದ್ರ ಬಗ್ಗೆ ಬಂದು ಡೀಟೇಲಾಗಿ ಹೇಳಲ್ಲ. ನಮ್ಗೆ ಇದೊಂದು ತಾಯಿ ಕಾರ್ಡ್ ಇದ್ದರೆ ನಾವು ಅದರಲ್ಲಿ ಓದ್ಬಿಟ್ಟು ಅದನ್ನು ತಿಳ್ಕೊಂಡು ನಾವು ಹೋಗ್ಬಿಟ್ಟು ಕೇಳ್ಬೋದು. ಒಂದೊಂದು ಏನಂದರೆ ಒಂದೊಂದು ಅಂಗನವಾಡಿಗಳಲ್ಲಿ ಎಷ್ಟು ಚೆನ್ನಾಗಿ ಫುಡ್ ಕೊಡ್ತಾರೆ, ಮತ್ತು ಪ್ರೆಗ್ನೆಂಟ್ಗಳಿಗೂ ಅಷ್ಟೇ, ಗರ್ಭಿಣಿಯರಿಗೂ ಅಷ್ಟೇ ಚೆನ್ನಾಗಿ ಅದು ಅವರು ಗೌರ್ಮೆಂಟ್ ಕಡೆಯಿಂದ ಅದು ಕೊಡೋದು ಬೇಳೆ, ಮತ್ತು ಏನದು ಫುಡ್ಡು, ಹಾಲು ಪೌಡ್ರಂತೆ, ಬೆಲ್ಲ, ಮೊಟ್ಟೆ ಎಲ್ಲ ಕೊಡ್ತಾರೆ. ಒಂದೊಂದು ಕಡೆ ಕೊಡೋಲ್ಲ, ನಮ್ಮೂರಲ್ಲಿ ಕೊಡ್ತಾರೆ ಗೈಸ್. ನಮ್ಮೂರಲ್ಲಿ ನನಗೆ ಏನೇನು ಕೊಡ್ತಾರೆ ಅಂತಂದರೆ ಬೇಳೆ ಕೊಡ್ತಾರೆ, ಒಂದೆರಡು ಥರ ಬೇಳೆ ಕೊಡ್ತಾರೆ, ಬೆಲ್ಲ ಕೊಡ್ತಾರೆ, ಮತ್ತು ಹಾಲು ಪೌಡರ್ ಕೊಡ್ತಾರೆ, ಗೋಧಿ ಏನದು ರವೆ, ದಪ್ಪ ರವೆ ಕೊಡ್ತಾರೆ, ಅದು ಗೋಧಿ ಪುಡಿ ಅಂತ ಥರ ಇರುತ್ತೆ, ಅದು ಕೊಡ್ತಾರೆ. ಮತ್ತು ಮೊಟ್ಟೆ ಕೊಡ್ತಾರೆ. ಮೊಟ್ಟೆ ಬಂದು 24, 25 ಮೊಟ್ಟೆ ಕೊಡ್ತಾರೆ ತಿಂಗಳಿಗೇ, ಅಷ್ಟು ಮೊಟ್ಟೆ ಕೊಡ್ತಾರೆ ನಮಗೆ. ಫುಡ್ಡು ತುಂಬ ಚೆನ್ನಾಗೇ ಇರುತ್ತೆ, ಕೊಡ್ತಾರೆ. ಅಷ್ಟೆಲ್ಲ ಸೌಕರ್ಯ ಇದೆ. ಆದರೆ ಅದೇ ನನ್ನ ತಂಗಿನೂ ಪ್ರೆಗ್ನೆಂಟ್ ಇದ್ಲಲ್ಲ, ಅವ್ರ ಊರಲ್ಲಿ ಅವಳಿಗೆ ಇದುವರೆಗೂ ಒಂದೇ ಒಂಚೂರು ಏನೂ ಫುಡ್ಡೇ ಕೊಟ್ಟಿಲ್ಲ. ಅಂಗನವಾಡಿಯಲ್ಲಿ ಅದ್ರ ಫೆಸಿಲಿಟಿನೇ ಇಲ್ಲ ಅಂತ ಹೇಳಿದ್ದಾರೆ. ಆ ಥರ ಒಂದೊಂದು ಕಡೆ ಕೊಡ್ತಾರೆ, ಒಂದೊಂದು ಕಡೆ ಕೊಡಲ್ಲ. ನಾವು ಈ ಬುಕ್ಕಲ್ಲಿ ಓದಿದ್ರೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ ನೋಡಿ, ಅಂಗನವಾಡಿಯಲ್ಲೇ ಇದನ್ನು ಎಲ್ಲ ಕೊಡ್ತಾ ಇರೋದು. ಇಲ್ಲಿ ಪ್ರತಿಯೊಂದು ಬರೆದಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ.
ನೋಡಿ, ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಅಂಗನವಾಡಿ ಕೇಂದ್ರದಲ್ಲಿ ಮಧ್ಯಾಹ್ನ ಬಿಸಿಯೂಟವನ್ನು ನೀಡಲಾಗುತ್ತಿದೆ. ಮಧ್ಯಾಹ್ನದ ಬಿಸಿಯೂಟದಲ್ಲಿ ಅನ್ನ, ಸಾಂಬಾರು, ಪಲ್ಯ, ಬೇಯಿಸಿದ ಮೊಟ್ಟೆ, ಬೆಲ್ಲ ಮತ್ತು ಕಡಲೆಕಾಯಿ ಬೀಜದಿಂದ ತಯಾರಿಸಿದ ಚಿಕ್ಕಿ ಹಾಗೂ 200 ml ಹಾಲನ್ನು ನೀಡಲಾಗುತ್ತದೆ. ಪೌಷ್ಟಿಕ ಬಿಸಿಯೂಟದ ಜೊತೆಯಲ್ಲಿ ಕಬ್ಬಿಣಾಂಶ ಮಾತ್ರೆಗಳನ್ನು ಸೇವಿಸುವಂತೆ ಪ್ರೋತ್ಸಾಹಿಸಿ ಬೆಂಬಲಿಸಲಾಯಿತು. ಆಯಿತಾ? ಮತ್ತು ಫಲಾನುಭವಿಗಳ ತೂಕವನ್ನು ದಾಖಲಿಸಲಾಗುತ್ತದೆ. ಆರೋಗ್ಯ, ಪೌಷ್ಟಿಕ ಹಾಗೂ ನೀರು ನೈರ್ಮಲ್ಯ ಮತ್ತು ಬೆಳವಣಿಗೆಯ ನಿರ್ವಹಣೆ ಬಗ್ಗೆ ಆಪ್ತ ಸಮಾಲೋಚನೆ ಸಹ ನಡೆಯಲಾಗುತ್ತಿದೆ. ಇದು ಬಂದು ಮಾತೃಪೂರ್ಣ ಯೋಜನೆ ಅಂತ. ಇದು ಅಂಗನವಾಡಿಯಲ್ಲಿ, ಪ್ರತಿಯೊಂದು ಅಂಗನವಾಡಿ ಕೇಂದ್ರದಲ್ಲಿ ನಡೆಯುತ್ತೆ. ಏನಂದರೆ ಅಂಗನವಾಡಿಯಲ್ಲೇ ಅವರೇ ಅಲ್ಲೇ ಅಡುಗೆ ಮಾಡಿ ಪ್ರೆಗ್ನೆಂಟ್ಗಳಿಗೆ ಅಲ್ಲೇ ಊಟ ಕೊಡ್ತಾರೆ. ಅದೊಂದು ರೂಲ್ಸ್ ಇದೆ. ಆದರೆ ನಮ್ಮೂರಲ್ಲಿ ಯಾರೂ ಆ ಥರ ಹೋಗಿ ಅಂಗನವಾಡಿಯಲ್ಲಿ ಊಟ ಮಾಡ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ, ಅಂಗನವಾಡಿ ಟೀಚರವರು ಒಂದು ಸ್ವಲ್ಪ ಮೆಂಬರ್ ಹತ್ರ ಎಲ್ಲ ಮಾತಾಡಿ, MLA ಅವ್ರ ಹತ್ರ, ಅವ್ರೇನು ಮಾಡ್ತಾರೆ, ಫುಡ್ಡು ಮನೆಗೆ ಕಟ್ಟಿ ಕಳಿಸ್ತಾರೆ. ಅವರು ಎಲ್ಲ ಇಟ್ಕೊಳ್ಳಲ್ಲ ಫುಡ್ನು ಅಷ್ಟೇ. ಪ್ರತಿಯೊಬ್ರಿಗೂ ತಿಂಗಳಾಗಿದ್ದ ತಕ್ಷಣ ಫೋನ್ ಮಾಡ್ತಾರೆ. ಅವರೇ ಫೋನ್ ಮಾಡಿ ಫುಡ್ ಕೊಡ್ತಾಯಿದ್ದೀವಿ ಬನ್ನಿ ಅಂತ ಇನ್ಫಾರ್ಮ್ ಮಾಡ್ತಾರೆ. ನಾವು ಅಲ್ಲಿ ಹೋಗ್ಬಿಟ್ಟು ಫುಡ್ ಇಸ್ಕೊಂಡು ನಾವು ಬರ್ತೀವಿ. ಒಬ್ಬೊಬ್ರಿಗೆ ಅದೇ ಬಿಸಿ ಊಟ ಬೇರೆ. ಇನ್ನೊಂದು ನಮ್ಮ ದೇವನಹಳ್ಳಿಯಲ್ಲಿಯೂ ಅಷ್ಟೇ, ಮನೆಗೆ ಕೊಡಲ್ಲ, ಅಲ್ಲೇ ಅಡುಗೆ ಮಾಡ್ತಾರೆ. ಹೋಗಿ ತಿನ್ನೋರು ತಿನ್ಕೊಂಡು ಬರ್ಬೋದು ಅಷ್ಟೇ, ಮನೆಗೆ ಕೊಡಲ್ಲ. ನಮ್ಮೂರಲ್ಲಿ ಮಾತ್ರ ಆ ಥರ ಒಂದು ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಅದು ಅವ್ರವ್ರ ಊರಲ್ಲಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಆದರೆ ನನ್ನ ತಂಗಿ ಊರಲ್ಲಿ ಅಷ್ಟೂ ಇಲ್ಲ. ಅಲ್ಲೇ ಅಡುಗೆನೂ ಮಾಡಲ್ಲ ಅವ್ರು, ಇಡೋದು ಇಲ್ಲ. ಪ್ರೆಗ್ನೆಂಟ್ಗಳಿಗೆ, ಬಾಣಂತಿಗೆ ಫುಡ್ಡೇ ಕೊಡ್ತಿಲ್ಲ. ಪ್ರಧಾನಮಂತ್ರಿ ಮಾತೃ ವಂದನ ಯೋಜನೆ ಮೊದಲ <clears throat> ಪ್ರಸವದ ಮೊದಲು ಮತ್ತು ನಂತರದ ಅವಧಿಯಲ್ಲಿ ಸಾಕಷ್ಟು ವಿಶ್ರಾಂತಿ ಪಡೆಯಲು ಆಂಶಿಕ ಪರಿಹಾರವನ್ನು ಪ್ರೋತ್ಸಾಹಧನ ರೂಪದಲ್ಲಿ ವೇತನ ನಷ್ಟಕ್ಕಾಗಿ ರು. 5,000ಗಳು ನೀಡಲಾಗುತ್ತಿದೆ. ಮತ್ತು ಗರ್ಭಿಣಿ ಎಂದು ನೋಂದಣಿಯಾದ ತಕ್ಷಣ ರು. 1,000, ಒಂದು ANC ಪರೀಕ್ಷೆ ನಂತರ 2,000 ಮತ್ತು ಶಿಶು ಜನನ ನೋಂದಣಿಯಾಗಿ ಮೊದಲನೇ ಸುತ್ತಿನ ಲಸಿಕೆ ಪಡೆದ ನಂತರ 2,000ಗಳನ್ನು ನೇರವಾಗಿ ಗರ್ಭಿಣಿ ಬಾಣಂತಿಯರ ಖಾತೆಗೆ ಜಮಾ ಮಾಡಲಾಗುವುದು. ನಾನು ಆವಾಗಲೇ ಹೇಳಿದ್ನಲ್ವ, ಇವಾಗ 6,000 ಏನೋ ಕೊಡ್ತಾರೆ ಅಂತ. 6,000 ಎಲ್ಲ 5,000 ಅಂತೆ. ಅದು 5,000 ಕೊಡ್ತಾರೆ. ಅದು ಯಾವ ಥರ ಅಂತಂದರೆ, ಫಸ್ಟು ಗರ್ಭಿಣಿ ಅಂತ ಗೊತ್ತಾಗಿದ ತಕ್ಷಣ ನೋಂದಣಿ ಮಾಡಿಸಿದಾಗ 1,000 ರೂಪಾಯಿ ಬರುತ್ತಂತೆ. ಬಂದಿದ್ದಾದಮೇಲೆ ANC ಪರೀಕ್ಷೆ ನಂತರ 2,000 ಬರುತ್ತೆ. ಮತ್ತು ಶಿಶು ಜನನ ಮಗು ಆದಮೇಲೆ ಇನ್ನೊಂದು 2,000 ಬರುತ್ತೆ. ಆ ಥರ ಟೋಟಲ್ಲು ನಿಮಗೆ 5,000 ನಿಮ್ಮ ಅಕೌಂಟಿಗೆ ಬರುತ್ತೆ. ನೋಡಿ, ತಾಯಿ ಕಾರ್ಡ್ ಮಾಡಿಸೋದ್ರಿಂದ ಎಷ್ಟು ಉಪಯೋಗ ಇದೆ ಅಂತ. ತಾಯಿ ಕಾರ್ಡ್ ಮಾಡಿಸ್ಬೇಕಾ ಅಂತ ಕೇಳಿದರು. ನೋಡಿ ಇವಾಗ ಎಷ್ಟು ಉಪಯೋಗ ಇದೆ ಅಂತ. ಅದರಿಂದ ತುಂಬಾ ಯೂಸ್ ಆಗುತ್ತೆ.
ಮತ್ತು ಇವಾಗ ಏನಾಗಿರುತ್ತೆ ಅಂದರೆ, ಡೆಲಿವರಿ ಆಗುತ್ತೆ, ಒಬ್ಬೊಬ್ರು ಮಕ್ಕಳು ವೆಯ್ಟ್ ಇರಲ್ಲ, ಅಪೌಷ್ಟಿಕ ಅಂತ ಹೇಳ್ತಾರೆ ಅದನ್ನು. ಏನಂದರೆ ವೆಯ್ಟ್ ಇರಲ್ವಲ್ಲ, ಒಂಥರ ವೆಯ್ಟ್ಲೆಸ್ ಇರುತ್ತೆ. ಇವಾಗ ಇಷ್ಟು ಏಜ್ಗೆ ಇಷ್ಟೇ ತೂಕ ಇರಬೇಕು ಅಂತ ಇರುತ್ತೆ, ಅದಕ್ಕಿಂತ ಕಮ್ಮಿ ಇದ್ದರೆ ಅವ್ರನ್ನ ಅಪೌಷ್ಟಿಕ ಮಕ್ಕಳು ಅಂತ ಕರೀತಾರೆ. ಅವ್ರಿಗೆ ತೀವ್ರ ನ್ಯೂನಶಣೆಯ ಮಕ್ಕಳು ಪೌಷ್ಟಿಕ ಮಟ್ಟ ಸುಧಾರಿಸಿ ಸಾಮಾನ್ಯ ದರ್ಜೆಗೆ ತರಲು ವೈದ್ಯಾಧಿಕಾರಿಗಳ ಸೂಚನೆಯಂತೆ ಔಷಧೋಪಚಾರ ಹಾಗೂ ಚಿಕಿತ್ಸೆ ಆಹಾರಕ್ಕಾಗಿ ಪ್ರತಿ ಮಗುವಿಗೆ ವರ್ಷಕ್ಕೆ 2,000ವನ್ನು ನೀಡಲಾಗುತ್ತದೆ. ಆ ಥರ ಇದ್ದರೆ 2,000 ಕೊಡ್ತಾರಂತೆ. ಆ ಥರ ಮಕ್ಕಳಿಗೆ ವರ್ಷಕ್ಕೆ 2,000 ಕೊಡೋದು, ತಿಂಗಳಿಗೆಲ್ಲ. ಮತ್ತು ಭಾಗ್ಯಲಕ್ಷ್ಮಿ ಯೋಜನೆ, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದಲ್ಲಿ ಜನಿಸಿದ ಮೊದಲ 2 ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಯೋಜನೆ ಸೌಲಭ್ಯವನ್ನು ನೀಡಲಾಗುತ್ತಿದೆ. 18 ವರ್ಷ ಪೂರ್ಣಗೊಂಡ ನಂತರ ಅಂದಾಜು ಪರಿಪಕ್ವ ಮೊತ್ತ 1 ಲಕ್ಷ ನೀಡಲಾಗುವುದು. ಅಂದರೆ ಬಡತನದಲ್ಲಿರೋ ಹೆಣ್ಮಕ್ಳಿಗೆ 2 ಹೆಣ್ಮಕ್ಳಿಗೆ ಭಾಗ್ಯಲಕ್ಷ್ಮಿ ಬಾಂಡ್ ಬರುತ್ತಂತೆ. ಇಬ್ಬರಿಗೆ, ಒಬ್ರಿಗೆ ಒಂದೊಂದು ಲಕ್ಷ ಕೊಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಇವಾಗ ಅವರು ನಮ್ಗೆ 1 ಲಕ್ಷ ಕೊಡ್ತಾರೆ, ಅದಕ್ಕೆ ಬಡ್ಡಿ ಹಾಕ್ಬಿಟ್ಟು ಕೊಡ್ತಾರೆ ನಮಗೆ. ಹತ್ತತ್ರ 2 ಲಕ್ಷ ಆ ಥರ ಎಲ್ಲ ಬರುತ್ತೆ ದುಡ್ಡು. ಬರೀ 1 ಲಕ್ಷನೇ ಬರಲ್ಲ, ಇನ್ನೂ ಜಾಸ್ತಿನೇ ಬರುತ್ತೆ ಗೈಸ್. ನನ್ನ ಮಗಳಿಗೆ ಇವಾಗ 2 ಲಕ್ಷದ್ದೇನೆ ಬಾಂಡ್ ಮಾಡಿರೋದು, ಜಾಸ್ತಿನೇ ಬರುತ್ತೆ. ಮತ್ತು ಥೆಲಿಸೀಮಿಯಾ ಇದು ಯಾವುದೋ ಕಾಯಿಲೆಗಳೆಲ್ಲ ಬರೆದಿದ್ದಾರೆ, ಅವನ್ನೆಲ್ಲ ತಡೆಗಟ್ಟೋದು ಹೇಗೆ ಅಂತ ಅಂದ್ಬಿಟ್ಟು ಇದರಲ್ಲಿ ಬರೆದಿದ್ದಾರೆ. ಅದು ಒಂದು. ಮತ್ತು ಹೆರಿಗೆ ಆದಮೇಲೆ ಜನನ ಸುರಕ್ಷಾ ಯೋಜನೆ ಅಂತೇಳ್ಬಿಟ್ಟು ನಮಗೆ ಪ್ರೋತ್ಸಾಹ ಧನ ಬರುತ್ತಂತೆ. ಏನಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಾದರೆ ಮಾತ್ರನೇ ಕೊಡೋದು ಇದನ್ನು, ಪ್ರೈವೇಟ್ ಹಾಸ್ಪಿಟ್ಲಲ್ಲಾದರೆ ಕೊಡಲ್ಲ. ಯಾಕಂದರೆ ನನಗೆ ಫಸ್ಟ್ನೇ ಡೆಲಿವರಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಿತ್ತು, ಅವಾಗ ನನಗೂ ಕೊಟ್ಟಿದ್ರದು. ಹೆರಿಗೆ ನೆರವೇರಿಸಿದ ಆರೋಗ್ಯ ಸಂಸ್ಥೆ ಅವರು ನಮಗೆ ನೋಡಿ 600 ಮತ್ತು 700 ರೂಪಾಯಿ ಕೊಡ್ತಾರೆ ಎರಡು. ಅಂದರೆ ನಮಗೆ ಟೋಟಲ್ಲು 1300 ಬರುತ್ತೆ. ಇನ್ನು ಮಾತೃವಂದನಾ ಯೋಜನೆ ಆವಾಗಲೇ ಹೇಳಿದ್ನಲ್ವ, ಅದಕ್ಕೆ 5,000 ಅದು ಕೊಟ್ಟೇ ಕೊಡ್ತಾರೆ.
ಮತ್ತು ಅದೇ ಆಪ್ರೇಷನ್ ಮಾಡಿಸ್ಕೊಂಡು ಮಕ್ಕಳಾಗ್ದಿರೋ ಥರ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡ್ರೆ ಅದಕ್ಕೆ ಇಷ್ಟು ದುಡ್ಡು ಅಂತ ಕೊಡ್ತಾರಂತೆ. ಗಂಡು ಮಕ್ಳು ಅಷ್ಟೇ, ಮಕ್ಕಳಾಗ್ದಿರೋ ಥರ ಅವ್ರು ಮಾಡಿಸ್ಕೊಂಡ್ರೆ ಅವ್ರಿಗೂ ಇಷ್ಟು ದುಡ್ಡು ಅಂತ ಇದೆ ಅಂತೆ. ಅದೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮತ್ತು ನಾವು ಫಸ್ಟ್ ಪ್ರೆಗ್ನೆಂಟ್ ಆಗಿದ ತಕ್ಷಣ ನಾವು ಏನೇನು ಮಾಡಬೇಕು, ಫಸ್ಟು ನಾವು ಒಂದು ಅಂಗನವಾಡಿ ಟೀಚರು ಇಲ್ಲ ಆಶಾ ಕಾರ್ಯಕರ್ತೆ ಅವ್ರನ್ನ ಸಂಪರ್ಕಿಸಬೇಕು. ಅವ್ರ ಹತ್ರದಿಂದ ಜನನ ಸುರಕ್ಷಾ ಯೋಜನೆ ಮಾತೃವಂದನದು ಕಾರ್ಡ್ ಏನು ತಾಯಿ ಕಾರ್ಡ್ ಇದೆ ನೋಡಿ, ತಾಯಿ ಕಾರ್ಡನ್ನ ನಾವು ಮಾಡಿಸ್ಕೋಬೇಕು. ಮಾಡಿಸ್ಕೊಬಿಟ್ಟು ಆಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನಾವು ಚೆಕಪ್ಪಿಗೆ ಹೋಗಬೇಕು, ಚೆಕಪ್ ಮಾಡಿಸ್ಬೇಕು. ಮತ್ತು ಹೆರಿಗೆ ಯಾವ ಹಾಸ್ಪಿಟ್ಲಲ್ಲಿ ಆಗುತ್ತೆ ಅಂತ ನಾವು ಫಸ್ಟೇ ಕನ್ಫರ್ಮ್ ಮಾಡ್ಕೋಬೇಕು. ಏನಂದರೆ ನಾವು ಯಾವ ಹಾಸ್ಪಿಟ್ಲಲ್ಲಿ ನೋಡಬೇಕು, ಫಸ್ಟೇ ನಾವೆಲ್ಲ ಡೀಟೇಲ್ಸ್ ತಿಳ್ಕೊಬೇಕು. ನಮಗೆ ಯಾವ ಹಾಸ್ಪಿಟಲ್ಗೆ ಹೋದರೆ ಒಳ್ಳೆಯದು, ಯಾವ ಹಾಸ್ಪಿಟ್ಲಲ್ಲಿ ನಾವು ಡೆಲಿವರಿ ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂದ್ಬಿಟ್ಟು ನಾವು ಫಸ್ಟೇ ಅದನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡು ಟೈಮ್ಗೆ, ಇವಾಗ ನಮಗೆ ಡೆಲಿವರಿ ಟೈಮ್ ಬಂದ್ಬಿಡ್ತು, ನೋವು ಪೇನ್ ಸ್ಟಾರ್ಟ್ ಆಗಿಬಿಡ್ತು, ಆವಾಗ ಯಾವ ಹಾಸ್ಪಿಟ್ಲಿಗೆ ಹೋಗೋದು ಅಂತ ಆವಾಗ ನಾವು ಹುಡ್ಕೋದಲ್ಲ, ಫಸ್ಟೇನ ನಾವು ಪ್ಲ್ಯಾನ್ ಮಾಡ್ಕೊಂಡಿರಬೇಕು ಯಾವ ಹಾಸ್ಪಿಟ್ಲಿಗೆ ಹೋದರೆ ಒಳ್ಳೆಯದು ಅಂತ ಪ್ಲ್ಯಾನ್ ಮಾಡಿಕೊಂಡು ಆ ಹಾಸ್ಪಿಟಲಲ್ಲಿ ಚೆಕಪ್ನ ನಾವು ಒಂದು ಮಾಡಿಸ್ಬೇಕು. ಅದಕ್ಕೂ ಮುಂಚೆ, ಡೆಲಿವರಿಗೂ ಮುಂಚೆ ಅಲ್ಲಿ ನಮ್ದು ಏನೇ ಪ್ರಾಬ್ಲಮ್ಸ್ ಇದೆ, ಇಲ್ಲ ನಮಗೆಲ್ಲ ಕರೆಕ್ಟಾಗಿದೆ, ಪ್ರತಿಯೊಂದನ್ನು ಅವ್ರ ಹತ್ರ ನಾವು ಅಲ್ಲಿ ಶೇರ್ ಮಾಡ್ಕೊಂಡಿರ್ತೀವಲ್ಲ, ಅವ್ರು ಪ್ರತಿಯೊಂದು ಈ ಕಾರ್ಡಲ್ಲಿ ಬರೆದಿರ್ತಾರೆ. ಅದರಿಂದ ನಾವು ಯಾವ ಹಾಸ್ಪಿಟಲ್ಗೆ ನಾವು ಹೆರಿಗೆಗೆ ಹೋಗ್ತೀವೋ ಅದನ್ನು ಪ್ರತಿಯೊಂದನ್ನು ಬರೆದಿಟ್ಕೊಬೇಕು ಅಲ್ಲಿ ಅವ್ರಿಗೆ ತೋರಿಸೋದಕ್ಕೋಸ್ಕರ. ಅಂದರೆ ಅಲ್ಲಿ ಚೆಕಪ್ ಮಾಡಿಸಿರ್ಬೇಕು. ಚೆಕಪ್ ಮಾಡಿಸಿದ್ರೆ ನಾವು ಡೆಲಿವರಿಗೆ ಹೋದಾಗ ನಮ್ಮ ಪ್ರಾಬ್ಲಮ್ಸ್ ಏನಿದೆ, ನಮ್ಗೆ ಹೆಂಗಿದೆ, ನಮ್ಮ ಹೆಲ್ತ್ ಹೆಂಗಿದೆ ಅಂತ ನೋಡಿಕೊಂಡು ಅವ್ರು ನಮ್ಮ ತಕ್ಷಣ ಡೆಲಿವರಿ ಮಾಡ್ತಾರೆ. ಇಲ್ಲ ಅಂತಂದರೆ ನಾವು ಯಾವುದೋ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಇನ್ಯಾವುದೋ ಹಾಸ್ಪಿಟಲ್ ಡೆಲಿವರಿಗೆ ಹೋದಾಗ ಅವ್ರು ನಮಗೆ ಫಸ್ಟಿಂದ ಚೆಕಪ್ ಮಾಡ್ತಾರೆ. ಫಸ್ಟಿಂದ ಅದ್ರ ಬಗ್ಗೆ ತಿಳ್ಕೊಂಡು ಮಾಡೋಷ್ಟ್ರಲ್ಲಿ ಒಂದೊಂದು ಸತಿ ಲೇಟ್ ಆದರೂ ಆಗುತ್ತೆ, ಅದರಿಂದ ಪ್ರಾಣಾಪಾಯ ಎಲ್ಲ ಆಗೇ ಆಗುತ್ತೆ. ಅದರಿಂದ ಏನು ಮಾಡಬೇಕು, ನಾವು ಪ್ರತಿಯೊಂದೂ ಅಷ್ಟೇ ಫಸ್ಟೇ ತಿಳ್ಕೊಬೇಕು. ನಾರ್ಮಲ್ ಡೆಲಿವರಿ ಆದರೆ 48 ಗಂಟೆಗಳ ಕಾಲ ಆಸ್ಪತ್ರೆಯಲ್ಲಿ ಇರಲೇಬೇಕು. ನಾರ್ಮಲ್ ಡೆಲಿವರಿ ಆದರೆ 2 ದಿನನೋ 3 ದಿನನೋ ಇಟ್ಕೊಳ್ತಾರೆ ಅನ್ಕೋತೀನಿ ಗೈಸ್, ನನಗೆ ಗೊತ್ತಿರೋ ಪ್ರಕಾರ. ಸಿಸೇರಿಯನ್ ಆದರೆ 5 ದಿನ ಗಂಟ ಕಳಿಸಲ್ಲ, ಪ್ರೈವೇಟಲ್ಲೆಲ್ಲ ಆದರೆ 10 ದಿನ ಕಳಿಸಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕರೆಕ್ಟಾಗಿ 5 ದಿನ ಇಟ್ಕೊಳ್ತಾರೆ ಸಿಸೇರಿಯನ್ ಆದರೆ, ಆಮೇಲೆ ಮನೆಗೆ ಕಳಿಸ್ತಾರೆ. ಹಾಗೆ ಮಗು ಎಷ್ಟು ವೆಯ್ಟ್ ಇರಬೇಕು, ಮತ್ತು ವೆಯ್ಟು ಕಮ್ಮಿ ಹುಟ್ಟಿದ್ರೆ ಹೆಂಗಿರಬೇಕು, ಹೆಂಗೆ ನೋಡ್ಕೋಬೇಕು, ಮತ್ತು ಬಾಣಂತಿರಿಗೆ ನಮ್ಮ ಮಗು ಆದಮೇಲೆ ಡೆಲಿವರಿ ಆದಮೇಲೆ ಬಾಣಂತಿರಿಗೆ ಏನಾದರೂ ಕಾಯಿಲೆ ಇದೆಯಾ ಏನು ಅಂತ ಪ್ರತಿಯೊಂದೂ ಇದರಲ್ಲಿ ಡೀಟೇಲಾಗಿ ಕೊಟ್ಟಿರ್ತಾರೆ. ಮತ್ತು ಮಗು ಆದಮೇಲೆ ಫಸ್ಟ್ನೇ ಮಗುಗೆ ಎರಡನೇ ಮಗುಗೆ ಎಷ್ಟು ಗ್ಯಾಪ್ ಇರಬೇಕು, ಮತ್ತು ಅದನ್ನು ಯಾವ ಥರ ನಾವು ನೋಡ್ಕೊಬೇಕು ಗ್ಯಾಪ್ ಇರೋ ಥರ. ಅಂದರೆ ಹಿಂದೆನೇ ಮಕ್ಳು ಆಗಿಬಿಡುತ್ತಲ್ವ, ಅದಕ್ಕೆ ನಾವು ಏನು ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಅದನ್ನು ಸಹ ಇದರಲ್ಲೇ ಕೊಟ್ಟಿರ್ತಾರೆ. ಪ್ರತಿಯೊಂದೂ ಈ ಬುಕ್ಕಲ್ಲಿ ನಮಗೆ ಕೊಟ್ಟಿರ್ತಾರೆ.
ನೀವು ಆಲ್ಮೋಸ್ಟ್ ಇದರಲ್ಲಿ ಈ ಒಂದು ಕಾರ್ಡು ಇದ್ದರೆ ನಿಮಗೆ ಫುಲ್ ಕುತ್ಕೊಂಡು ಇದನ್ನು ನೀವು ಚೆನ್ನಾಗಿ ನೋಡಿದ್ರಂತಂದರೆ ನಿಮ್ಮ ಹೆಲ್ತ್ ಬಗ್ಗೆ ನಿಮಗೆ ಡೀಟೇಲಾಗಿ ಎಲ್ಲ ಗೊತ್ತಾಗ್ಬಿಡತ್ತೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ನಮಗೆ ಈ ತಾಯಿ ಕಾರ್ಡು ಅನ್ನೋದು ತುಂಬಾ ಮುಖ್ಯ. ತಾಯಿ ಕಾರ್ಡ್ ಮಾಡಿಸ್ಕೊಂಡ್ಲೇಬೇಕು ಪ್ರತಿಯೊಬ್ಬರೂ ಅಷ್ಟೇ. ತಾಯಿ ಕಾರ್ಡ್ ಮಾಡಿಸಿ ನೀವೇನೇ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಎಷ್ಟೇ ತೋರಿಸಿದ್ರು ಒಂದು ಗೌರ್ಮೆಂಟ್ಗೆ ನಮ್ಮದು ರಿಜಿಸ್ಟ್ರೇಷನ್ ಅಂತ ಒಂದು ಆಗಬೇಕು ಅಂತಂದರೆ ತಾಯಿ ಕಾರ್ಡು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಮುಖ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ನಾನು ಪ್ರೈವೇಟಲ್ಲಿ ತೋರಿಸ್ತಾ ಇದ್ದೀನಿ, ಆದರೂ ನನಗೆ ಗೌರ್ಮೆಂಟಲ್ಲಿ ನಾನು ಫಸ್ಟು ತಾಯಿ ಕಾರ್ಡ್ ಮಾಡಿಸಿದ್ದೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಇದನ್ನೇ ಎತ್ಕೊಂಡು ಹೋಗ್ತೀನಿ. ಪ್ರೈವೇಟಲ್ಲೂ ಅಷ್ಟೇ ತೋರಿಸ್ಕೋಬೇಕಾದ್ರೆ ಇದನ್ನೇ ಕಾರ್ಡಲ್ಲೇ ತೋರಿಸ್ತೀನಿ, ಯಾಕಂದರೆ ಅವರು ಮೆನ್ಷನ್ ಮಾಡಿರ್ತಾರೆ, ಅದು ಅವ್ರಿಗೆ ಅರ್ಥ ಆಗುತ್ತಲ್ವ. ಅದರಿಂದ ಎತ್ಕೊಂಡೋಗಿ ಇದನ್ನೇ ತೋರಿಸ್ಕೊತೀನಿ. ತೋರಿಸ್ಕೊಂಡು ಅವ್ರು ಸ್ಲಿಪ್ ಸಪ್ರೇಟಾಗಿ ಬರ್ಕೊಡ್ತಾರೆ ನನಗೆ. ಆದರೆ ಟ್ಯಾಬ್ಲೆಟ್ಸು ಎಲ್ಲನೂ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಒಬ್ಬೊಬ್ರಿಗೆ ಗೌರ್ಮೆಂಟ್ ಕಡೆಯಿಂದ ಕೊಡೋ ಟ್ಯಾಬ್ಲೆಟ್ಸು ಅಡ್ಜಸ್ಟ್ ಆಗಲ್ಲ, ವಾಮಿಟ್ಸ್ ಆಗುತ್ತೆ, ಅದು ಇದು ಹೇಳ್ತಾರೆ. ನಿಮ್ಗೆ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ನೀವು ಪ್ರೈವೇಟಲ್ಲೇ ತೊಗೊಳ್ಬೋದು. ಆದರೆ ಗೌರ್ಮೆಂಟ್ ಕಡೆಯಿಂದ ಬರೋ ಸ್ಕೀಮ್ನ ಮಿಸ್ ಮಾಡ್ದಿರಾ ಎಲ್ಲರೂ ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಗೊತ್ತಾಯ್ತಲ್ವ ತಾಯಿ ಕಾರ್ಡು ಎಷ್ಟು ಇಂಪಾರ್ಟೆಂಟ್ ಅಂತ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇನ್ನೂ ಅದ್ರ ಬಗ್ಗೆ ಗೊತ್ತಿದ್ದರೆ ನನಗೂ ಶೇರ್ ಮಾಡಿ, ನಾನು ತಿಳ್ಕೊತೀನಿ. ಯಾಕಂದರೆ ನಾನು ಇವಾಗ ಒಂದು ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೂ ಈ ಥರ ವಿಷಯಗಳೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಅದರಿಂದ ಕೇಳ್ತಾ ಇದ್ದೀನಿ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.